ಸಕಲ ಪೂಜೆ ಪುನಸ್ಕಾರಗಳೊಂದಿಗೆ ಧಾರವಾಡದ ಗುಮ್ಮಗೋಳದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಜರುಗಿದೆ. ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಧಾರವಾಡದ ಗುಮ್ಮಗೋಳ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ವಿಶೇಷ ಪೂಜೆಯನ್ನ ಅದ್ದೂರಿಯಾಗಿ ಹಾಗೂ ಅರ್ಥಪೂರ್ಣವಾಗಿ ನಡೆಸಲಾಯಿತು. ಗ್ರಾಮದ ಚಟ್ನಿ ಫ್ಲಾಟ್ನಲ್ಲಿ ಗ್ರಾಮದ ಎಲ್ಲ ಶ್ರೀ ಅಯ್ಯಪ್ಪ ಮಾಲಾಧಿಕಾರಿಗಳು ಅಯ್ಯಪ್ಪ ಸ್ವಾಮಿ ಮುಖ್ಯ ಸನ್ನಿಧಾನ ಮಾದರಿ ನಿರ್ವಹಿಸಿ ವಿಶೇಷ ಪೂಜೆ ನೆರವೇರಿಸಿದರು. ಶ್ರೀ ಅಯ್ಯಪ್ಪ ಮಾಲಾಧಿಕಾರಿಗಳ ಸಂಬಂಧಿಗಳು ಸೇರಿದಂತೆ ಗ್ರಾಮದ ಹಿರಿಯರು, ಮಹಿಳೆಯರು, ಮಕ್ಕಳ ಪೂಜೆಯಲ್ಲಿ ಭಾಗವಹಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿಕೊಂಡರು. ಇನ್ನು ಪೂಜೆಯ ಉದ್ದಕ್ಕೂ ಮಾಲಾಧಿಕಾರಿಗಳು ಸೇರಿದಂತೆ ಸರ್ವರು ಶ್ರೀ ಅಯ್ಯಪ್ಪ ಜಪ ಮಾಡಿದ್ದು ಭಕ್ತ ಭಾವದಿಂದ ಗುಮ್ಮಗೋಳ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಪ್ರಸ್ತುತ ವರ್ಷದ ಕೊನೆ ಪೂಜೆಯನ್ನ ಮಾಡಲಾಯಿತು. ಅಯ್ಯಪ್ಪ ಭಕ್ತಿ ಗೀತೆಗಳು ನೆರೆದಿದ್ದ ಭಕ್ತರನ್ನ ಶ್ರೀ ಅಯ್ಯಪ್ಪನ ಜಪದಲ್ಲಿ ತೊಡಗಿಸುವಂತೆ ಮಾಡಿದ್ದು ವಿಶೇಷವಾಗಿತ್ತು.
ನಂಬೂತಗನಾಮಿ. ವರ್ಷಕ್ಕೊಮ್ಮೆ ಬಾರವ ಕಡುಬು ಹೋಗಿ ತಿನ್ನಾವ, ವರ್ಷಕ್ಕೊಮ್ಮೆ ಬಾರ.
ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ಈ ನಲವತ್ತೆಂಟು ದಿನ ವ್ರತಾಚರಣೆಯನ್ನು ಮಾಡಿ ದಿನ ಬೆಳಗ್ಗೆ ತಣ್ಣೀರಿನ ಸ್ನಾನ ಹಾಗೂ ತಣ್ಣೀರಿನಿಂದ ಈ ಅಯ್ಯಪ್ಪ ಸ್ವಾಮಿಗೆ ನಲವತ್ತೆಂಟು ದಿನ ವ್ರತವನ್ನು ಮಾಡಿ ಗುರುಸ್ವಾಮಿಗಳ ಜೊತೆಗೆ ಇರುಮುಡಿಯನ್ನು ಕಟ್ಟಿಕೊಂಡು ಶಬರಿಮಲೆ ಯಾತ್ರೆಯನ್ನು ಮಾಡುವುದು ಒಂದು ಪ್ರತೀತಿ. ಈ ಅಯ್ಯಪ್ಪ ಸ್ವಾಮಿಯನ್ನು ನಂಬಿದವರು ಯಾವಾಗಲೂ ಅಯ್ಯಪ್ಪ ಸ್ವಾಮಿ ಯಾರಿಗೂ ಕೈ ಬಿಟ್ಟಿಲ್ಲ. ಅದೇ ರೀತಿಯಾಗಿ ನಾ ಅಯ್ಯಪ್ಪ ಸ್ವಾಮಿಗೆ ಹೋಗುವವರೆಗೆ ಒಂದು ಕಿವಿ ಮಾತನ್ನು ಹೇಳಲು ಇಚ್ಛೆ ಪಡ್ತೇನೆ. ಅಲ್ಲಿ ಹೋಗಿ ಬರುವುದರವರೆಗೂ ಕೂಡ ಅಲ್ಲಿ ಪಂಪೆಯಲ್ಲಿ ಹೊಲಸಾಟ ಮಾಡೋದಾಗಲಿ ಹಾಗೂ ಯಾವುದೇ ಕಸ ಕಡ್ಡಿಗಳನ್ನು ಒಗೆಯೋದಾಗಲಿ ನಮ್ಮ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಮಾಡಬಾರ್ದು. ಯಾಕಂದರೆ ಅದು ಪವಿತ್ರವಾದ ಸ್ಥಳ ಇರುವುದರಿಂದ ಆ ಸ್ಥಳದ ಮಹಿಮೆಯನ್ನು ನಾವು ಎಲ್ಲರಿಗೂ ಸಾರಿ ಹೇಳುವಂಥ ಒಂದು ಪವಿತ್ರವಾದ ಕೆಲಸ ನಮ್ಮ ಹೆಗಲ ಮೇಲೆ ಇರುವುದರಿಂದ ಆ ಕಾರಣಕ್ಕಾಗಿ ನಾವು ಇನ್ನೊಬ್ಬರಿಗೆ ಮಾದರಿಯಾಗಿ ಈ ಅಯ್ಯಪ್ಪ ಸ್ವಾಮಿಯ ವ್ರತವನ್ನು ಭಕ್ತಿ, ನಿಷ್ಠೆ, ಪ್ರಾಮಾಣಿಕತೆಯಿಂದ ಮಾಡಿದ್ದೇ ಆದರೆ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೆಯದು ಉಂಟು ಮಾಡ್ತಾನೆ ಹಾಗೂ ಇಡೀ ನಮ್ಮ ಮನುಕುಲಕ್ಕೇನೆ ಒಂದು ಒಳ್ಳೇದಾಗಲಿ ಅಂತೇಳಿ ಆ ಅಯ್ಯಪ್ಪ ಸ್ವಾಮಿಯಲ್ಲಿ ಬೇಡ್ಕೊಳ್ತಾ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ.
ಸ್ವಾಮಿಯೇ.
ಅಯ್ಯಪ್ಪ ಸ್ವಾಮಿಯ ಭಕ್ತ ಭಕ್ತರೆಲ್ಲರೂ ನಿಷ್ಠೆಯಿಂದ ನಲವತ್ತೆಂಟು ದಿನ ವ್ರತವನ್ನು ಮಾಡಿ ನಿಷ್ಠೆಯಿಂದ ಅವನ ಸೇವೆಯನ್ನು ಮಾಡಿದರೆ ಅಯ್ಯಪ್ಪ ಎಂದೆಂದೂ ಅವರನ್ನು ಕೈ ಬಿಡುವುದಿಲ್ಲೆಂದು ನಾನು ಎರಡು ಮಾತನ್ನು ಹೇಳಿ ಮುಗಿಸ್ತೇನೆ. ಸ್ವಾಮಿ.